BJP Bhishma LK Advani ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಂದಿದೆ. LK ಅಡ್ವಾಣಿಗೆ ಭಾರತ ರತ್ನ ಘೋಷಣೆ ಮಾಡಲಾಗಿದೆ ಕೇಂದ್ರ ಸರ್ಕಾರದಿಂದ. ಅಡ್ವಾಣಿ ಅವರಿಗೆ ಭಾರತ ರತ್ನವನ್ನ ಘೋಷಿಸಿದೆ ಕೇಂದ್ರ ಸರ್ಕಾರ. 96 ವರ್ಷದ ಬಿಜೆಪಿ ಭೀಷ್ಮನಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿ ಗೌರವವನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಹಿನ್ನೆಲೆ ಟ್ವೀಟ್ ಮೂಲಕ ಅಡ್ವಾಣಿ ಅವರಿಗೆ ಶುಭ ಕೋರಿದ್ದಾರೆ ಪ್ರಧಾನಿ ಮೋದಿ ಅವರು. ಅಡ್ವಾಣಿ ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜಕೀಯ ಮುತ್ಸದ್ದಿ. ದೇಶದ ಅಭಿವೃದ್ಧಿಗೆ ಅಡ್ವಾಣಿ ಕೊಡುಗೆ ಮಹತ್ವದ್ದು. ಸಾಮಾನ್ಯ ಕಾರ್ಯಕರ್ತನಾಗಿ ದೇಶದ ಉಪ ಪ್ರಧಾನಿ ಹುದ್ದೆಗೇರಿದ್ರು. ಗೃಹ ಸಚಿವ, IT ಸಚಿವರಾಗಿಯೂ ಕಾರ್ಯನಿರ್ವಹಿಸಿದ್ರು. ಅಡ್ವಾಣಿ ಅವರ ಸಂಸದೀಯ ಪಟುತ್ವ ಅಸಾಧಾರಣವಾಗಿತ್ತು. ಟ್ವೀಟ್ನಲ್ಲಿ ಈ ರೀತಿ ಅಡ್ವಾಣಿ ಅವರನ್ನ ಬಣ್ಣಿಸಿದ್ದಾರೆ ಪ್ರಧಾನಿ ಮೋದಿ. ಟ್ವೀಟ್ ಮೂಲಕ ಅಡ್ವಾಣಿ ಅವರಿಗೆ ಶುಭಾಶಯಗಳನ್ನ ಕೋರಿರುವ ಪ್ರಧಾನಿ ಮೋದಿ ಅವರು ಈ ರೀತಿಯಾಗಿ ಬಣ್ಣಿಸಿದ್ದಾರೆ ಅಡ್ವಾಣಿ ಅವರನ್ನು. ಅಡ್ವಾಣಿ ಅವರು ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜಕೀಯ ಮುತ್ಸದ್ದಿ. ದೇಶದ ಅಭಿವೃದ್ಧಿಗೆ ಅಡ್ವಾಣಿ ಅವರ ಕೊಡುಗೆ ಮಹತ್ವದ್ದು. ಸಾಮಾನ್ಯ ಕಾರ್ಯಕರ್ತನಾಗಿ ದೇಶದ ಉಪ ಪ್ರಧಾನಿ ಹುದ್ದೆಗೇರಿದ್ರು. ಗೃಹ ಸಚಿವರಾಗಿದ್ರು, IT ಸಚಿವರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ರು. ಅಡ್ವಾಣಿ ಅವರ ಸಂಸದೀಯ ಪಟುತ್ವ ಅಸಾಧಾರಣವಾಗಿತ್ತು. ಈ ರೀತಿಯಾಗಿ ಟ್ವೀಟ್ನಲ್ಲಿ ಅಡ್ವಾಣಿ ಅವರನ್ನ ಬಣ್ಣಿಸಿದ್ದಾರೆ ಪ್ರಧಾನಿ ಮೋದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.